ಟಾಪ್ ಫೈವ್ ಕಂಟೆಸ್ಟೆಂಟ್ ಅಂತ ಕಂಟೆಸ್ಟೆಂಟ್ ಅಂತ ಬಂದಾಗ ಯಾರು ಹೋಗ್ಬೋದು ನಿಮ್ಮ ಪ್ರಕಾರ? ಜೊತೆಗೆ ವಿನ್ನರ್ ಮತ್ತೆ ರನ್ನರ್ ಅಪ್ ಯಾರಿಗೆ ಯಾರಿಗೆ ಸಿಗ್ಬೋದು ಅಂತ?
I think top ಫೈನಲ್ಲಿ ನನ್ನ ಪ್ರಕಾರ I think ಇವಾಗಿರೋ ಕಾಂಪಿಟೇಷನ್ ಲೆವೆಲ್ ನೋಡ್ತಾ ಇದ್ರೆ ಮಂಜಣ್ಣ ಇರ್ತಾರೆ ಆ್ಯಂಡ್ ತ್ರಿವಿಕ್ರಮ್ ಇರ್ತಾರೆ ಆ್ಯಂಡ್ ಶಿಶಿರ್ ಅವರು ಅವ್ರು ಓಪನ್ ಅಪ್ ಆದರೆ ಡೆಫಿನೆಟ್ಲಿ ಅವರು ಅವರು ಅವ್ರ ಕ್ಯಾಪ್ಟನ್ಸಿನಲ್ಲಿ ನೋಡ್ದಲ್ಲ ತುಂಬ ಒಂದು ಒಳ್ಳೆ ಇದಿದೆ ಅವ್ರದ್ದು. ಆ್ಯಂಡ್ ಹನುಮಂತು ಅಂತೂ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟು ಅವ್ರು ಟಾಪ್ ಫೈವಲ್ಲಿ ವಿದೌಟ್ ಎನಿ ಡೌಟ್ ಅಲ್ಲಿದ್ದೇ ಇರ್ತಾರೆ. ಆ್ಯಂಡ್ I think ಭವ್ಯ ಮತ್ತು ಐಶ್ವರ್ಯ ಜೊತೆ ಒಂದು ಒಳ್ಳೆ ಕಾಂಪಿಟೇಷನ್ ಇದೆ. ಆ ಗ್ಯಾಪಲ್ಲೂ ಇವರು ಶೋಭಾ ಅವರು ಬರ್ಬೋದು. But Bhavya and Aishwarya are equally ಟಾಸ್ಕಲ್ಲಾಗಿರ್ಬೋದು, ಈ ಕಡೆ ಇವ್ರ ಮಾತು ಮತ್ತು ಇದು ಆ ಬಬ್ಲಿ ನೇಚರ್ ಇರ್ಬೋದು, ಅದು ಜನಕ್ಕೆ ಇಷ್ಟ ಆಗುತ್ತೆ. ಸೊ I think ಇಬ್ಬರು ಅವರಿಬ್ಬರು ಇದ್ದಾರೆ. ಸೊ ಈ ಇದರಲ್ಲಿ ನಾಮಿನೇಟ್ ಆದಿ ಯಾರಾದರೂ ಆಚೆ ಬಂದರೆ I think easy ನುಗ್ಗೋದು ರಜತ್ ಅವ್ರದ್ದು ಒಂದು ಕೆಪಾಸಿಟಿ ಇದೆ ಟಾಪ್ ಫೈನಲ್ಲಿ.
ಯಾರು ಗೆಲ್ಬೋದು? ಗೆಲ್ಲೋದು ಅಲ್ಲ, ವಿನ್ನರ್ ಅಂತ ಯಾರನ್ನ ಓಕೆ, ಹೇಳೋದು ಕಷ್ಟ.
ವಿನ್ನರ್ ಕಷ್ಟ, ಅದೇ ನನ್ನ ಪ್ರಾಬ್ಲಮ್, ಹೇಳೋದು ಕಷ್ಟ.
ಓಕೆ,
ಅಂದರೆ ಯಾಕಂದರೆ I think fifty five days not a joke ನನಗೂ. ಲೈಕ್ ನಾನು ಹೇಳ್ದಂಗೆ ಆ ಪ್ರೆಷರ್ಸು ಇದು. So hundred days, seventy five ninety days, hundred ಡೇಸ್ವರೆಗೂ ಯಾರು ಹೋಗ್ತಾರೋ ಅಲ್ಲಿವರೆಗೂ ಯಾರು ಹೋಗ್ತಾರೋ ಫಸ್ಟ್ ವಿನ್ನರ್ಸ್ ಅವರೇ. ಆ್ಯಕ್ಚುಲಿ ಅದು ಅಚೀವ್ ಮಾಡೋದೇ ಒಂದು ವಿನ್ನಿಂಗ್ ಇದು. ಬಟ್ ಅಲ್ಲಿ ಯಾರು ವಿನ್ ಆಗ್ತಾರೋ I think ಯಾರು deserving I think definitely they should win. ಯಾರು ವಿನ್ ಆದರೂ I think ನನಗಂತೂ ಭಾಳ ಖುಷಿ ಇರುತ್ತೆ.
ಈ ಕ್ಷಣಕ್ಕೂ ಅವರು ರಿಯಲ್ ಫೇಸ್ನ ತೋರಿಸ್ತಾ ಆಟ ಆಡ್ತಾ ಇರುವಂಥ ಕಂಟೆಸ್ಟೆಂಟ್ ಯಾರು ಅಂತ ಮುಖವಾಡ ಹಾಕೊಂಡಿರೋ ಇನ್ನೂ ಓಪನ್ ಅಪ್ಪೇ ಆಗಿಲ್ಲ ಅವರು, ಬರೀ ಸ್ಟ್ರಾಟಜಿ ಅಥವಾ ಗೇಮಿಂಗ್ ಆ ಥರ ಬಂದಾಗ.
ಓಪನ್ ಅಪ್ ಆಗಬೇಕಂದ್ರೆ I think Gautami ಅವರು ತುಂಬ ಓಪನ್ ಅಪ್ ಆಗಬೇಕು.
ಓಕೆ
ಲೈಕ್ ಅವ್ರು ಇದೇ ತುಂಬ ಆ ಇದರಲ್ಲೇ ಇದ್ದರೆ ಸ್ವಲ್ಪ ಕಷ್ಟ ಆಗ್ಬೋದು. ಆಲ್ರೆಡಿ ನಾಮಿನೇಷನ್ ಈ ವಾರನೂ ಆಗಿದ್ರು, ಲಾಸ್ಟ್ ವೀಕು ಆಗಿದ್ರು. ಸೊ ಆ ಇದರಲ್ಲಿ I think Gautami ಅವರು ಸ್ವಲ್ಪ ಓಪನ್ ಅಪ್ ಆಗಬೇಕು. ಆದರೆ ತುಂಬ ಒಳ್ಳೆಯದು.
ಓಕೆ
ಯಾಕಂದರೆ ಅವರು ಅವ್ರ ಮಾತು ಚಂದ, ಅವರು ಲೈಕ್ ಅವ್ರು ಏನಾದರೂ ಹೇಳ್ಬೇಕಂದ್ರೆ ಸ್ಪಷ್ಟತೆ ಇರುತ್ತೆ. ಬಟ್ ಅವ್ರು ಓಪನ್ ಅಪ್ ಆದರೆ ಅವ್ರಿಗೆ ಅವ್ರಿಗೆ ಒಳ್ಳೇದು ಅದು.
ಓಕೆ ಹೇಳಿ ಮತ್ತೆ ನಾಲಾಯಕ್ ಪದಗಳು ನಿಮ್ಮನ್ನ ಎಷ್ಟು ಔಟ್ಸ್ಪರ್ಟ್ಸ್ ಆಗೋ ಥರ ಮಾಡಿದ್ವು ಅಂತ ನಾವು ಕೇಳಿಸ್ಕೊಂಡ್ವಿ ಸರ್ ಬಿಗ್ ಬಾಸ್ ಮನೇಲಿದ್ದಾಗ. ಈ ಕ್ಷಣಕ್ಕೆ ಎಷ್ಟು ಕಾಡುತ್ತಾ ಎರಡು ಪದಗಳು ಅಂತ?
ಆ್ಯಕ್ಚುಲಿ ಇವಾಗ ಅದನ್ನ ಬಗ್ಗೆ ಮರ್ತ್ಬಿಟ್ಟಿದ್ದೀನಿ. ಬಟ್ ಎಲ್ಲೋ ಒಂದು ಕಡೆ ಒಂದು ಹೇಡಿ ಅಂತ ಹೇಳಿದ್ದು ಅದನ್ನು ಡಿಫೆಂಡ್ ಮಾಡಿಕೊಂಡೆ, ಅದಕ್ಕೊಂದು ಕ್ಲಾರಿಟಿ ಕೊಟ್ಟಿದ್ದೆ.
ಓಕೆ ಹ್ಞೂ
ಅದಾದಮೇಲೆ ಪಾಪ ಧನರಾಜ್ ಅವ್ರು ಒಂದು ಮಾತು ಹೇಳಿಲ್ಲ. ಆಮೇಲೆ ಆಚೆ ಬಂದಾಗ ಬಂದು ತಪ್ಕೊಂಡು, ಧರ್ಮ ಅವರೇ ಸಾರಿ, ಅದು ನಿಮಗೆ ಸೂಟೇ ಆಗಲ್ಲ ಆ ವರ್ಡು, ನಾನು ಇದು ಹೇಳ್ಬಾರ್ದಿತ್ತು, ಬಟ್ ಅದೇನೋ ಟಾಸ್ಕ್ ಅಂತ ಬಂದಾಗ ಅವ್ರು ಹೇಳಿದ್ರೆ ಇದು ನೋ ಪ್ರಾಬ್ಲಮ್. ಬಟ್ ನಾನು ಪ್ರಾಪರಾಗಿ ಹೇಳಿದೆ, ಯಾ ಹೇಡಿನ ಆಗು ನನ್ನ ಮೇಲಿಲ್ಲ, ಲೈಫಲ್ಲಿ ನಾನು ಬದುಕೇ ಇಲ್ಲ, ತುಂಬ ನಾನು ಸ್ವಂತವಾಗಿ ಇದು ಮಾಡ್ಕೊಂಡು ಬಂದಿರೋದು, ನಾನು ಹೇಡಿ ಥರ ಬದುಕೋಕೆ ನಂಗೆ ಸಾಧ್ಯನೇ ಇಲ್ಲ. ಸೊ ಅದೊಂದು ಇದಾಯಿತು. ಬಟ್ ಅದು ನಾನು ಜಸ್ಟಿಫೈ ಮಾಡಿದ್ದಕ್ಕೆ ತುಂಬ ಜನಕ್ಕೆ ಇಷ್ಟಪಟ್ಟರು.
ಓಕೆ
ಸುಜನ್ ಬಂದು ಹೇಳಿದ್ರು, ಆ್ಯಂಡ್ ಯೋಗರಾಜ್ ಭಟ್ ಸರ್ ಬಂದು ಹೇಳಿದ್ರು, ರಾಧಾ ಹಿರೇಗೌಡ್ರು ಮ್ಯಾಮ್ ಅವರು ಹೇಳಿದ್ರು. ಸೊ ಎಲ್ಲರೂ ಬಂದಾಗ ಒಂದು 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 ಕ್ಲಾರಿಟಿ ಸಿಕ್ತು ನನಗೆ. ನಾನು ಡಿಫೆಂಡ್ ಮಾಡಿಕೊಂಡೆ. So very proud and very happy about myself, ನಾನು ಅಲ್ಲ ಅಂತ ನಾನು ಪ್ರೂವ್ ಮಾಡಿಕೊಂಡೆ ಅಂತ. ಆಬ್ವಿಯಸ್ಲಿ ನಾಲಾಯಕ್ ಅಂತ ಬಂದಾಗ ಸುದೀಪ್ ಸರೇ ಹೇಳಿದ್ರು, ಇದು ನಂಗೆ ಧರ್ಮನ್ಗೆ ಒಂದು ಇಮೇಜ್ ಇದೆ, ಧರ್ಮನ್ಗೆ ಅದೊಂದು ಫ್ಯಾನ್ ಫಾಲೋಯಿಂಗ್ ಇದೆ, ನಮಗೂ ಇದು ಇಷ್ಟ ಇಲ್ಲ ನಿಮಗೆ ಕೊಡೋಕ್ಕೆ, ಬಟ್ ಜಸ್ಟ್ ಇದಂತ. ಬಟ್ ಅದೆಲ್ಲ ಒಂದು ಕುಗ್ಗಿದ್ದೆ ಆ ಟೈಮಲ್ಲಿ. ಬಟ್ ಅದು ಆ್ಯಕ್ಚುಲಿ ಆಚೆ ಕಡೆ ಬಂದಾಗ ಅದು ಬೇರೆ ಥರನೇ ಕನ್ವರ್ಟ್ ಆಗಿದೆ. ನಾ ಲಾಯಕ್ ಅಂತಲೇ ಬಂದ್ಬಿಟ್ಟೈತೆ, ಸೊ ನಾಯಕ್ ಅಂತಲೇ ಬಂದ್ಬಿಟ್ಟೈತೆ. ಸೊ ಪ್ರತಿಯೊಬ್ಬರೂ ಬೇರೆ ಥರನೇ ಅದನ್ನು ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡಿದ್ದಾರೆ. ಆ್ಯಂಡ್ ಅದ್ರ ಬಗ್ಗೆ ನನಗೆ ಅಲ್ಲಿ ಅಲ್ಲಿ ನಡೆದಿದ್ದು ಅಲ್ಲಿಗೆ ಅದು ಒಂದು ಒಂದು ಟಾಸ್ಕ್ ಅಂತ ಒಂದು ವಿಷಯ ಆಗಿದ್ದು ಅದು ಓಕೆ, I mean ಅದು ಅವಾರ್ಡ್ ಅಂತ ಬಂದಿದ್ದು, ಅದೇನು ಜನ ಕೊಟ್ಟಿದ್ದಲ್ಲ, ಅದೆಲ್ಲ ಆಗಿದ್ದು ಒಂದಿದು. ಅವರು ಯಾರು ನನಗೆ ಹೇಳಿದ್ರು, I think ಆ last seven eight last elimination ಟೈಮಲ್ಲಿ ಪ್ರತಿಯೊಬ್ಬರೂ ಹಿಂಗೆ ಎಕ್ಸ್ಕ್ಲೂಡಿಂಗ್ ಮೂರು ಜನ ಮಾತ್ರ ಚೈತ್ರಕ್ಕ ಅವ್ರ ಹೆಸರು ಹೇಳಿದ್ರು. ಬಟ್ ಮಿಕ್ಕಿದವರೆಲ್ಲ ಯಾರು ಇರಬೇಕು ಅಂದಿದ ತಕ್ಷಣ ಪಟ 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 ಅಂತ ಬಂದಿದ್ದು ನನ್ನ ಹೆಸರೇ, ಧರ್ಮ ಇರಬೇಕು ಧರ್ಮ ಇರಬೇಕು ಅಂತ.
ಧರ್ಮ
ಆಮೇಲೆ ಯಾರು ಅಲ್ಲಿ ನಾನು ಹೊರಡುವಾಗ ಜೆನ್ಯೂನಾಗಿ ಹತ್ತಿದ್ದಾರೆ, it's hundred percent from the heart. ಕೆಲವೊಂದು ಕಡೆ ಎಲ್ಲೋ ಒಂದು ನೋಡಿದಾಗ ಇವ್ರು ಬೇಡ ಮನೆಯಲ್ಲಿ ಅಂತ ಹೇಳ್ದವರು ಹತ್ತರು ಐಶ್ವರ್ಯ ಅಂತ. ಅದು ಒಂದು ದಿನಕ್ಕಲ್ಲ, ಪಾಪ ಅವರು ಪ್ರತಿ ಸಲ ನಾನು ನಾಮಿನೇಟ್ ಆದಾಗ ಯಾರು ಸೇವಕಂದ್ರೆ ಐಶ್ವರ್ಯದ ಫಸ್ಟ್ ವಾಯ್ಸ್ ಬರ್ತಿದೆ ಐಶ್ವರ್ಯದು.
ಐಶ್ವರ್ಯ
ಆ್ಯಂಡ್ ಎಲ್ಲೋ ಒಂದು ಕಡೆ ನನಗೆ ಏನಾದರೂ ಒಂದು ಬೇಜಾರಾದಾಗ ಅವರು ಬಂದು ನನಗೆ ಮಾತಾಡ್ಸೋದು ಆ್ಯಂಡ್ ತುಂಬ ಆ ಥರ ಒಂದು ಇದು. ಸೊ I think ಜೆನ್ಯೂನಾಗೆ ನನಗೆ ಒಂದು ಫೀಲಿಂಗಲ್ಲಿ ಇದ್ದರು ಪ್ರತಿಯೊಬ್ಬರು. ಆ್ಯಂಡ್ I think ಯಾರೇ ಒಂದು ಕಣ್ಣಲ್ಲಿ ನೀರು ಹಾಕಿದ್ರು I think it's very genuine. And and ಪ್ರತಿಯೊಬ್ಬರೂ I think because ನಾನು ಎಲ್ಲರ ಜೊತೆ ಚೆನ್ನಾಗಿದ್ದಿದ್ದು, I think they must have felt bad ಅಂತಲೇ.
ಚಪಾತಿ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.